ನಮಸ್ತೆ, welcome back to U S women's fashion. ನಾನು ಉಷಾ. ಏನು ಇವತ್ತು ಈ ಥರ ರೆಡಿಯಾಗಿ ಬಂದ್ಬಿಟ್ಟಿದ್ದಾರೆ ಅಂತ ನೋಡ್ತಾ ಇದ್ದೀರಾ. ತುಂಬ ಜನ ಕೇಳ್ತಾ ಇದ್ರಿ ಫ್ಯಾನ್ಸಿ ಸ್ಯಾರೀಸ್ ತೋರಿಸಿ ಮೇಡಮ್ ಅಂತ. ಸೊ ನಾನಿವತ್ತು ಫ್ಯಾನ್ಸಿ ಬ್ಲೌಸ್ ಇರುವಂಥದ್ದು ಮತ್ತು ಫ್ಯಾನ್ಸಿ ಸ್ಯಾರಿ ಹಾಗೆ ಹಿಪ್ ಬೆಲ್ಟ್ ಇರುವಂಥ ಒಂದು ಸ್ಯಾರಿ ಜೊತೆ ಬಂದಿದ್ದೀನಿ. ನಾನು ವೇರ್ ಮಾಡಿದ್ದೀನಿ ನೋಡಿ, ಇದು ಆಲ್ ಓವರ್ ಸ್ಯಾರಿ ಬಂದು ಈ ಥರ ಪ್ಲೈನ್ ಇರುತ್ತೆ. ಪಲ್ಲು ಕೂಡ ಸೇಮ್ ಪ್ಲೈನೇ ಬರುತ್ತೆ. ನಿಮಗೆ ಇದು ಶಿಮೋರ್ ಡಿಸೈನ್ ಬರುತ್ತೆ, ಆಯಿತಾ? ಮೆಟೀರಿಯಲ್ ಹೇಗಿದೆ ಅಂತ ಕೇಳ್ತಾ ಇರ್ತೀರಲ್ವಾ, ನೋಡಿ ಮೆಟೀರಿಯಲ್ ಈ ಥರ ನಿಮಗೆ ಜಾರ್ಜೆಟ್ ಮೆಟೀರಿಯಲ್ ಬರುತ್ತೆ. ನಿಮಗೆ ಆಲ್ ಓವರ್ ಸ್ಯಾರಿ ಪ್ಲೈನ್ ಬರುತ್ತೆ, ಸ್ವಲ್ಪ ಸ್ವಲ್ಪ ಶಿಮ್ಮರ್ ಥರ ಬರುತ್ತೆ. ನಿಮಗೆ ಈ ಥರ ಒಂದು ಡಿಸೈನ್ ಬೆಲ್ಟ್ ಬರುತ್ತೆ. ಬ್ಲೌಸ್ ಬಂದು ನಿಮಗೆ ಆ್ಯಕ್ಚುಲಿ ನಾನು ವೇರ್ ಮಾಡಿರೋದು ಬೇರೆ ಬ್ಲೌಸು. ಸೊ ನಿಮಗೆ ನೋಡಿ ಈ ಥರ ಬ್ಲೌಸ್ ಬರುತ್ತೆ. ನೋಡಿ, ನಿಮಗೆ ಬಾಡಿ ಪೂರ್ತಿ ಈ ಥರ ಬರುತ್ತೆ. ಸ್ಲೀವ್ಗೆ ಈ ಥರ ಸ್ಟಿಚ್ ಮಾಡಿಸ್ಕೊಳ್ಳೋದು ಬರುತ್ತೆ. ಪಾಸ್ ಪಾಸ್ ಮಾಡಿ ಈ ಥರ ಬರುತ್ತೆ, ಮತ್ತೆ ಸ್ಲೀವ್ಗೆ ಈ ಥರ ಡಿಸೈನ್ ಬರುತ್ತೆ. ಓಕೆ, ನಾನು ಇವಾಗ ತೋರಿಸುವಂಥ ಸ್ಯಾರಿನಲ್ಲಿ ಒಂದೊಂದು ಸೀರೆನೂ ಒಂದೊಂದು ಡಿಸೈನ್ ಇದೆ, ಆಯ್ತಾ? ಸೇಮ್ ಕಲರಲ್ಲೂ ಕೂಡ ಬ್ಲೌಸು ಚೇಂಜ್ ಆಗಿರುತ್ತೆ. ತುಂಬ ಜನಕ್ಕೆ ಕನ್ಫ್ಯೂಷನ್ ಆಗೋದು ಬೇಡ ಅಂತ ನಾನು ಎಲ್ಲ ಸ್ಯಾರಿದು ತೋರಿಸ್ತಾ ಹೋಗ್ತೀನಿ. ನೋಡಿ, ಈ ಸ್ಯಾರಿಗೆ ಈ ಥರ ಬ್ಲೌಸ್ ಬರುತ್ತೆ, ಈ ಥರ ಹಿಪ್ ಬೆಲ್ಟ್ ಬರುತ್ತೆ, ಈ ಥರ ಸೀಕ್ವೆನ್ಸ್ ಡಿಸೈನ್ ಇರೋ ಒಂದು ಬ್ಲೌಸ್ ಬರುತ್ತೆ. ಓಕೆ, ಮತ್ತೆ ಎಲ್ಲಾದ್ರಲ್ಲೂ ಸೇಮ್ ಡಿಸೈನ್ ಬರುತ್ತಾ ಅಂತ ಅನ್ಕೋಬೇಡಿ, ಯಾಕಂದ್ರೆ ಇದು ನೋಡಿ, ಇದು ಡಿಸೈನ್ ಚೇಂಜ್ ಆಗಿದೆ ನಿಮಗೆ. ಇದು ಈ ಡಿಸೈನ್ ಸ್ಯಾರಿಗೆ ಈ ಡಿಸೈನ್ ಬ್ಲೌಸು, ಈ ಡಿಸೈನ್ ಹಿಪ್ ಬೆಲ್ಟ್, ನಿಮ್ಗೆ ಎಲ್ಲವೂ ಕಾಂಟ್ರಾಸ್ಟಲ್ಲೇ ಸಿಗುತ್ತೆ. ಓಕೆ, ಕಾಂಟ್ರಾಸ್ಟ್ ಬ್ಲೌಸು ಸಿಗುತ್ತೆ ನೋಡಿ. ಸೇಮ್ ನಿಮಗೆ ಸಿಮಿಲರ್ ಕಲರ್ಗೆ ನಿಮಗೆ ಡಿಸೈನ್ ಚೇಂಜ್ ಆಗಿದೆ. ಎರಡು ಸೀರೆ ಸೇಮ್ ಇದೆ, ಬ್ಲೌಸು ಮತ್ತು ಹಿಪ್ ಬೆಲ್ಟು ಡಿಸೈನ್ ಚೇಂಜ್ ಆಗಿದೆ. ಮತ್ತೆ ನೋಡಿ, ನಿಮಗೆ ನಾನು ವೇರ್ ಮಾಡಿರೋ ಸ್ಯಾರಿಗೆನೆ ಮತ್ತೊಂದು ಈ ಬ್ಲೌಸು ಮತ್ತು ಹಿಪ್ ಬೆಲ್ಟ್ ಇರೋವಂಥ ಒಂದು ಸ್ಯಾರಿ. ಓಕೆ, ತುಂಬ ಜನಕ್ಕೆ ಕನ್ಫ್ಯೂಷನ್ ಆಗುತ್ತೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಇದೆ ಒಂದೇ ಸ್ಯಾರಿಗೆ ಎರಡೆರಡು ಪ್ಯಾಟ್ರನ್ ಬ್ಲೌಸ್ ಇದೆ. ಹಾಗೆ yellow and maroon, pink and wine. ನಾನು ಅವಾಗಿಂದ ಕಲರ್ಸ್ ಹೇಳಲಿಲ್ಲ, ನಿಮಗೆ ತೋರಿಸ್ತಾ ಹೋದೆ. ಪ್ರತಿಯೊಂದು ಸ್ಯಾರಿನೂ ಕೂಡ ಗ್ರೀನ್ ಇದು ತೋರಿಸಿದ್ದು ಅನ್ಸುತ್ತೆ. ಗ್ರೀನ್, ಪ್ಯಾರೆಟ್ ಗ್ರೀನ್ಗೆ ಡಾರ್ಕ್ ಗ್ರೀನು. ಇದನ್ನೆಲ್ಲ ತೋರಿಸಿದ್ದೀನಿ ಆಲ್ರೆಡಿ. ಸೊ ಕಲರ್ಸ್ ಹೇಗಿಲ್ಲ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದು ನಿಮ್ಗೊಂಥರ ಗ್ರೀನ್ಗೆ ಬ್ಲೂ ಕಾಂಬಿನೇಷನ್. ಹಾಗೆ ನಿಮಗೆ ಇದು ಬಂದು ಹ್ಯಾಶ್ ಕಲರ್ ಅಂತ ಹೇಳ್ಬೋದು. ಅದಕ್ಕೆ ಒಳ್ಳೆ ಬ್ಯೂಟಿಫುಲ್ ಕಲರ್ ಇರೋ ಒಂದು ಬ್ಲೌಸ್. ನಿಮಗೆ seven to eight colours available ಇದೆ. ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಆದಷ್ಟು ಬೇಗ ನೀವು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ.